ಹಾಗೆ ಮಾತಾಡಿದ ಏನು ಬೇಕಾದ್ರೆ ಬಂದ್ರೆ ಮಾತಾಡೋಕ್ಕೆ ಆಗಲ್ಲ ಅಲ್ವಾ ಅದರಿಂದ ಎಷ್ಟು ತೊಂದರೆ ಆಗ್ತದೆ ಸಮಾಜದಲ್ಲಿ ನೋಡಿದೀರಾ ಮೊನ್ನೆ ಏನು ಗಲಾಟೆ ಆಗಿದೆ ಎಲ್ಲ ಗೊತ್ತಿದೆ ನೀವು ಎಷ್ಟು ಸೀನಿಯರ್ ಇದ್ದೀರಾ ಸೆವೆಂಟಿ ಸಿಕ್ಸ್ ಏಟಿ ಸಿಕ್ಸ್ ಎಂಬತ್ಮೂರು ವರ್ಷ ಸೀನಿಯರ್ ಮೋಸ್ಟ್ ಸಿಟಿಸನ್ ಇದ್ದೀರಿ ನೀವು ಎಲ್ಲರಿಗೂ ಬುದ್ಧಿ ಹೇಳೋದು ಬಿಟ್ಟು ಇದೆಲ್ಲ ಮಾಡಬಾರ್ದಲ್ವ ಜೋಶ್ ಹೆಂಗೆ ಬರ್ತದೆ ಇಂಥವೆಲ್ಲ ಮಾತಾಡೋಕ್ಕೆ ಬರಬಾರ್ದಲ್ಲ ಹಿಂಗೆ ಆದ್ರೆ ನಾವು ಹೊರಗೆ ಹಾಕ್ತೀವಿ ಈಗ ಹೊರಗೆ ಎಕ್ಸ್ಟೆಂಡನ್ ಮಾಡೋಣ ಅಲ್ಲ ನಿಮಗೆ ಕೂಡ ಇನ್ನೊಂದ್ಸಲ ಜೋಶ್ ಬಂತು ನಾ ಹಂಗೆ ಮಾತಾಡಿದ್ರೆ ಏನ್ ಮಾಡಬೇಕು ನಿಲ್ಲಕ್ಕೂ ಏನು ಮಾತಾಡಬಾರ್ದು ಅದು ಮಾತಾಡಬಾರ್ದು ನಿಮಗೆ ಏನು ಮಾತಾಡಬೇಕು ಮಾತಾಡಬಾರ್ದು ಸೀನಿಯರ್ ಸಿಟಿಜನ್ ಸಿಟಿಸಿದೀರಾ ಗೊತ್ತಿದೆ ನಾವೇನು ಹೇಳಬೇಕಾಗಿಲ್ಲ ಸ್ವಲ್ಪ ಯುವಕರಿಗೆ ಬುದ್ಧಿ ಹೇಳಬೇಕು ನೀವು ಈ ತರ ಸಮಾಜದ ಸೌಹಾರ್ದತೆಯನ್ನ ಹಾಳು ಮಾಡೋ ಕೆಲಸ ಆಗಬಾರ್ದು ಮಾಡಿ ಈಗ ನಮಗೆ ಗಣೇಶ ಗೌರಿ ಹಬ್ಬ ಬರ್ತದಲ್ಲ ಎರಡು ತಿಂಗಳಲ್ಲಿ ನಿಮ್ಮೆಲ್ಲರಿಗೂ ಹೊರಗಾಕೋಣ ಬಿಡಿ ಆಗ ಪೀಸ್ಫುಲ್ ಆಗಿರ್ತದೆ ಏನು ಸಾಕಾಗಿದೆ ನಮಗೆ ಕೂಡ ಆಗಿದೆ